ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿಯ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ದಿನಾಂಕ 20-9-2024 ಶುಕ್ರವಾರ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಹೇಮಾವತಿ ಎಸ್ ನಾಗರಾಜ್ ರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಮತ್ತು ಗ್ರಾಮ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತೀರ್ಣರಾದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀ ಬಿಆರ್ ಪ್ರವೀಣ್ ರವರು, ಮಾಜಿ ಅಧ್ಯಕ್ಷರಾದ ಶ್ರೀ ಅನಿಲ್ ಕುಮಾರ್ ರವರು, ಶ್ರೀ ಬಿಎಂ ನಾಗೇಶ್ ರವರು, ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ವಿಮಲಾ ಎಸ್ಕೆ ಗಣೇಶ್ ರವರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ S Balaraju, BY Manjunath Yallappa, Nagaratna Subramani, BR Ramanjini, BS Mohan Siddaraju, BM Savita Krishnamurthy, Prema M Manjunath, Savitramma Muniraju, Shri TS Naveen Kumar, TB Amarnath, Sumitramma Rajanna, BK Ratnamma Anjinappa, Suvarna K Jayanna, Munikrishnappa, PS Ramya Venugopal, Anil Kumar, K Mamata Prashanth, Tulasamma Venkataramanappa, Ananda Rajanna, Ramamurthy, Prema Chandramurthy ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಲೋಕನಾಥ್ ಪಿಎಸ್ ರವರು, ಕಾರ್ಯದರ್ಶಿ ಶ್ರೀ ಎಂ ಸುಬ್ರಹ್ಮಣ್ಯ ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸಿಬ್ಬಂದಿ ವರ್ಗದವರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
2 ತಿಂಗಳಾಗಿದೆ. ಇದು ನನ್ನ ಮೊದಲನೇ ಗ್ರಾಮ ಸಭೆ ಆಗಿರೋದ್ರಿಂದ ಎಲ್ಲ ಜನಗಳು ತಮ್ಮ ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಳ್ಳೋಕ್ಕೋಸ್ಕರನೇ ಈ ಸಭೆನ ನಾವು ಆಯೋಜಿಸಿರೋದು. ಹಾಗಾಗಿ ಅವರು ತಮ್ಮ ಕಷ್ಟ ಸುಖಗಳನ್ನೆಲ್ಲ ಹೇಳ್ಕೊಳ್ಳೋಕ್ಕೆ ಅಂತ ಅರ್ಜಿ ಮುಖಾಂತರ ಇಲ್ಲಿ ಬಂದರು. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ನಮ್ಮ ಶಾಸಕರಾಗಲಿ, ಇವರೆಲ್ಲ ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಿತ್ತು. ಮತ್ತು ಅವರ ಒಂದು ಏನು ಸಮಸ್ಯೆಗಳಿತ್ತು, ಅದಕ್ಕೆ ಅವ್ರಿಗೆ ಪರಿಷ್ಕಾರ ಕೂಡ ಇಲ್ಲೇ ಅವ್ರಿಗೆ ಆಗ್ತಿತ್ತು. ಅಥವಾ ಅದ್ರ ಬಗ್ಗೆ ಏನು ಮುಂದೆ ಮಾಡ್ಬೋದು ಅನ್ನೋದಾದ್ರೂ ತಿಳಿಸೋದಕ್ಕೆ ಅಧಿಕಾರಿಗಳು ನಮಗಿಲ್ಲಿ ಬೇಕಾಗಿತ್ತು. ಇಲ್ಲಿ ನಮ್ಮ ಜಾಲ ಹೋಬಳಿಯಿಂದ ಮೂರು ಪಂಚಾಯತಿಯಿಂದ ಇವತ್ತು ಗ್ರಾಮ ಸಭೆ ಇರೋದ್ರಿಂದ ಸುಮಾರು ಅಧಿಕಾರಿಗಳು ಬರೋಕ್ಕಾಗಲಿಲ್ಲ. ಬಟ್ ಮುಂದಿನ ನಿಟ್ಟಿನಲ್ಲಿ ನಾವು ಅವ್ರು ಏನು ಅರ್ಜಿಗಳು ತಂದಿದ್ದಾರೆ, ಅದ್ರ ಬಗ್ಗೆ ನಾವು ಅದನ್ನು ನೋಡಿ, ಜನಗಳ ಜೊತೆಗೆ ನಾವು ಅವ್ರದ್ದು ಕಷ್ಟಗಳನ್ನೆಲ್ಲ ತಿಳ್ಕೊಂಡು ಅದನ್ನು ನಿರ್ವಹಿಸ್ಕೊಡೋಕ್ಕೆ ಅಂತ ನಾನು ಪ್ರಯತ್ನ ಪಡ್ತೀನಿ. ಧನ್ಯವಾದ.
Okay, thank you.
Halasuru ಗ್ರಾಮ ಪಂಚಾಯತಿಲಿ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆನ ಆಯೋಜನೆ ಮಾಡ್ಕೊಂಡಿದ್ರಿ. ಈ ಗ್ರಾಮ ಸಭೆ ಉದ್ದೇಶ ಏನು ಅಂದರೆ, ನಮ್ಮ ಎಲ್ಲ ಗ್ರಾಮ ಪಂಚಾಯತಿಲಿ 9 ಗ್ರಾಮಗಳು ಬರ್ತವೆ ಮತ್ತು 2 ಅನಧಿಕೃತ ಹಳ್ಳಿಗಳು ಬರ್ತವೆ. ಈ ಹಳ್ಳಿ ಜನಗಳಿಗೆಲ್ಲ ನಮ್ಮ ಪಂಚಾಯತಿಯಿಂದ 2023-24ರಲ್ಲಿ ನಾವೇನು ಖರ್ಚು ಮಾಡಿದ್ದೀರಿ ಮತ್ತು ಮುಂದೆ ಈ 2024-25ರಲ್ಲಿ ಏನು ಖರ್ಚು ಮಾಡಬೇಕಾಗುತ್ತೆ ಮತ್ತು ಅವ್ರಿಗೆ ಏನು ಅನುಕೂಲ ಬೇಕಾಗುತ್ತೆ, ಅದನ್ನು ವಿಸ್ತೃತವಾಗಿ ಇಲ್ಲಿ ನಾವು ಚರ್ಚೆ ಕಾರ್ಯಕ್ರಮ. ಆದರೆ ಇಲ್ಲಿ ಬಂದಿದ್ದ ಜನಸಂಖ್ಯೆನೂ ಸ್ವಲ್ಪ ಕಮ್ಮಿ ಇತ್ತು ಮತ್ತು ಅಧಿಕಾರಿ ವರ್ಗನೂ ಅವರು ಯಾರು ಪಾಲ್ಗೊಂಡಿರಲಿಲ್ಲ. ಇದು ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರಕ್ಕೆ ಒಂಥರ ಇರುಸು ಮುರುಸು ಇದು. ಯಾಕಂದರೆ ಒಂದು ವೇದಿಕೆ ಕಲ್ಪಿಸಿದ ಮೇಲೆ ಅಲ್ಲಿ ಎಲ್ಲ ಅಧಿಕಾರಿಗಳು ಬಂದು ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಇಲಾಖೆಗಳ ಮುಖಾಂತರ ಏನು ಸವಲತ್ತುಗಳಿದೆಯೋ ಅದನ್ನು ಜನಗಳಿಗೆ ಹೇಳಿದ್ರೆ ಅದನ್ನು ಸದುಪಯೋಗ ಪಡ್ಕೊತಾರೆ. ಅದೇ ಥರ ಜನಗಳು ಅಷ್ಟೇ, ಅವ್ರಿಗೆ ಏನು ಬೇಕು ಇದನ್ನು ಈ ವೇದಿಕೆ ಮುಖಾಂತರ ಕೇಳ್ಕೊಂಡ್ರೆ ನಮಗಿಂಥ ಕೆಲಸ ಆಗಬೇಕು ಅಂದರೆ ನಮಗೂ ಮಾಡೋದಕ್ಕೆ ಒಂದು ಹುಮ್ಮಸ್ಸು ಬರ್ತೈತೆ. ಆದರೆ ಇವತ್ತೆಲ್ಲೋ ಒಂದು ಕಡೆ ಗ್ರಾಮ ಸಭೆಗಳು ಯಶಸ್ಸು ಕಾಣ್ತಾ ಇಲ್ಲ, ಜನಗಳಿಗೆ ಒಂಥರ ಎಲ್ಲೋ ಒಂಥರ ಬೇಜವಾಬ್ದಾರಿ ಇದೆ ಇದ್ರ ಬಗ್ಗೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಸರೋಗಿ ಮತ್ತು ನಮ್ಮ ಈಗ ನಮ್ಮ ಏನು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾರೆ ಪ್ರಿಯಾಂಕ್ ಅವ್ರು ಖರ್ಗೆ ಅವ್ರು ಬಂದ ಮೇಲಂತೂ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಎಲ್ಲ ಸೌಕರ್ಯಗಳನ್ನು ಯಥೇಚ್ಛವಾಗಿ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೇ ಒಂದು ಜನನ ಪ್ರಮಾಣ ಪತ್ರ ಇರ್ಬೋದು, ಮರಣ ಪ್ರಮಾಣ ಪತ್ರ ಇರ್ಬೋದು, ಮುಂಚೆ ತಾಲೂಕು ಪಂಚಾಯತಿಗಳಿಗೆ ಹೋಗಿ ಕ್ಯೂ ಒಳಗೆ ನಿಂತ್ಕೊಂಡು ಅಲಿಬೇಕಾಗಿತ್ತು. ಇವತ್ತು ನಮ್ಮ ಹಳ್ಳಿಯಲ್ಲಿ ಪಂಚಾಯತಿಗಳಲ್ಲೇ ಸಿಗ್ತೈತೆ ಇದು. ಮತ್ತು ಎಲ್ಲ ಡಿಜಿಟಲೀಕರಣ ಮಾಡೋರೆ, ಯಾವುದೇ ಒಂದು ಖಾತೆಗಳಿರ್ಬೋದು, ಇದು ಇಂಥ ಇಂಥ ಅನುಕೂಲಗಳನ್ನೆಲ್ಲ ಪಡ್ಕೊಂಡು ಮತ್ತು ತಿಳ್ಕೊಬೇಕಾದ್ರೆ ಇಂಥದ್ದು ನಾವು ಇಂಥ ವೇದಿಕೆನ ಯೂಸ್ ಮಾಡ್ಕೊಬೇಕು. ಜನ ಆದರೆ ಯೂಸ್ ಮಾಡ್ಕೊತಾ ಇಲ್ಲ. ಮತ್ತು ನಮ್ಮ RDPRಯಿಂದನೂ ಅಷ್ಟೇ, ಪ್ರಿಯಾಂಕ್ ಖರ್ಗೆ ಅವ್ರು ಬಂದಮೇಲೆ ತುಂಬ ಚೆನ್ನಾಗಿ ಪಂಚಾಯತಿಗಳನ್ನ ಎಲ್ಲ ವಿಷಯದಲ್ಲೂ ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ನಮ್ಮ ಹಾಗೆ ಕಂದಾಯ ಸಚಿವರು ನಮ್ಮ ಕೃಷ್ಣ ಬೈರೇಗೌಡರು ಅವರು ಕಂದಾಯ ಇಲಾಖೆಗೆ ಬಂದಮೇಲೆ ಇಲ್ಲೂ ಅಷ್ಟೇ ಹಲವಾರು ಬದಲಾವಣೆಗಳು ತಂದಿದ್ದಾರೆ. ಅದೆಲ್ಲ ಕಾರ್ಯಕ್ರಮ ಇವತ್ತು ಇಲ್ಲಿ ತಿಳ್ಕೊಳೋದಿತ್ತು. ಆದರೆ ಇಲ್ಲಿ ಬಂದಿದ್ದ ಜನಸಂಖ್ಯೆನೂ ಕಮ್ಮಿ ಇತ್ತು ಮತ್ತು ಅಧಿಕಾರಿಗಳು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡು ಇಂಥ ಸಭೆಗಳು ಯಶಸ್ವಿ ಆಗೋ ಥರ ನೋಡ್ಕೊಬೇಕು. ಮತ್ತು ಇವತ್ತು ಬಂದಿದ್ದಂಥ ಎಲ್ಲ ಜನ, ಇಲ್ಲಿ ನೆರೆದಿರ್ತಕ್ಕಂಥ ಜನಗಳಿಗೂ ಮತ್ತು ಇವತ್ತು ಬಂದಿರ್ತಕ್ಕಂಥ ಅಧಿಕಾರಿಗಳಿಗೂ ಹೃತ್ಪೂರ್ವಕ ವಂದನೆ ಹೇಳ್ತಾ, ನಾನು ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಾಗಿ ಮೊದಲನೇ ಬಾರಿ ಆಯ್ಕೆಯಾಗಿದ್ದೆ. ಇದು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥವ್ರಿಗೂ ಸಹ ಧನ್ಯವಾದನ ಹೇಳ್ತಾ, ಮತ್ತು ಎಲ್ಲ ಇವತ್ತು ಭಾಗವಹಿಸಿದಂಥ ನಮ್ಮ ಮೆಂಬರ್ಗಳಿಗೂ ಧನ್ಯವಾದ ಹೇಳ್ತಾ, ಹಾಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಅಧ್ಯಕ್ಷರಿಗೂ ಧನ್ಯವಾದನ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ.